ಹೆಲೋ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ವಯಸ್ಸಾದವ್ರನ್ನ ನೋಡ್ಕೊಳ್ಳೋದಕ್ಕೆ ಪುರುಷರು ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಏನೇನು ಕೆಲಸ ಮಾಡಬೇಕು, ಎಷ್ಟು ಟೈಮಿಂಗ್ಸ್ ಇರುತ್ತೆ, ಎಷ್ಟು ಸಂಬಳ ಇರುತ್ತೆ, ಯಾವ ಲೊಕೇಶನಲ್ಲಿದೆ, ಎಲ್ಲ ಇನ್ಫಾರ್ಮೇಷನ್ನು ನಾನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರ, ಅವರೆಲ್ಲ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ಜಾಬು ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ನೀವು ಜಾಯಿನ್ ಆಗೋದಕ್ಕೆ ಯಾವ ಥರದ ಹಣ ನೀವು ಕೊಡೋದು ಕಟ್ಟೋದು ಯಾವುದು ಕೂಡ ಇರೋದಿಲ್ಲ. ಬನ್ನಿ, ನನಗೆ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಅರವತ್ತೇಳು ವರ್ಷ ವಯಸ್ಸಾಗಿರೋ ಜೆಂಟ್ಸ್ನ ನೋಡ್ಕೊಳ್ಳೋದಕ್ಕೆ, ಅರವತ್ತೇಳು ವರ್ಷ ವಯಸ್ಸಾಗಿರೋ ಜೆಂಟ್ಸ್ನ ನೋಡ್ಕೊಳ್ಳೋದಕ್ಕೆ ಪುರುಷರು ಕೆಲಸಕ್ಕೆ ಬೇಕಾಗಿದ್ದಾರೆ. ಸಂಬಳ ಬಂದು ಇಪ್ಪತ್ತೆರಡು ಸಾವಿರ ಸಂಬಳ ಇರುತ್ತೆ. ನೀವು ಟ್ವೆಂಟಿ ಫೋರ್ ಅವರ್ ನೀವು ಅವ್ರ ಮನೆಯಲ್ಲೇ ನೀವು ಉಳ್ಕೋಬೇಕು. ಈ ಕೆಲಸ ಬಂದು ಏನಿರುತ್ತೆ ಅಂತಂದರೆ, ನೀವು ಅವ್ರನ್ನ ನೋಡ್ಕೊಳ್ಳೋದು, ಅವ್ರಿಗೆ ಟ್ಯಾಬ್ಲೆಟ್ ಕೊಡೋದು, ಊಟ ತಂದು ಕೊಡೋದು, ಮೆಡಿಸನ್ ಕೊಡೋದು, ಮತ್ತು ಆ ವ್ಯಕ್ತಿಗೆ ನೀವು ಡೈಪರ್ನ ಚೇಂಜ್ ಮಾಡೋದಿರುತ್ತೆ ನಿಮ್ಮ ಕೆಲಸ ಇಲ್ಲಿ. ಸೊ ಅವರು ನಾರ್ಮಲ್ ಪೇಷೆಂಟ್ ಆಗಿರಲ್ಲ, ನೀವು ಅವ್ರಿಗೆ ಡೈಪರ್ನೆಲ್ಲ ನೀವು ನೀವೇ ಕೂಡ ಚೇಂಜ್ ಮಾಡಬೇಕು. ಅವ್ರಿಗೆ ಇರೋದಕ್ಕೆ ಊಟ ಮತ್ತು ರೂಮ್ ವ್ಯವಸ್ಥೆ ಎಲ್ಲ ಇರುತ್ತೆ. ನೀವು ಟ್ವೆಂಟಿ ಫೋರ್ ಅವರ್ ನೀವು ಅವ್ರ ಮನೆಯಲ್ಲೇ ಉಳ್ಕೋಬೇಕು. ಇಪ್ಪತ್ತೇಳು ವರ್ಷ ವಯಸ್ಸಾಗಿರೋ ಆ ಜೆಂಟ್ಸ್ಗೆ ನೀವು ಡೈಪರ್ನೆಲ್ಲ ನೀವೇ ಚೇಂಜ್ ಮಾಡಬೇಕು. ಟ್ವೆಂಟಿ ಫೋರ್ ಅವರ್ ನೀವು ಅವ್ರ ಮನೆಯಲ್ಲೇ ಇರಬೇಕು. ನಿಮಗೆ ಇಪ್ಪತ್ತೆರಡು ಸಾವಿರ ಸಂಬಳ, ಇರೋದಕ್ಕೆ ಊಟ, ರೂಮ್ ವ್ಯವಸ್ಥೆಯಲ್ಲಿ ಇರುತ್ತೆ. ನೀವು ಈ ಒಂದು ಕೆಲಸ ಇರೋದು ಬೆಂಗಳೂರಿನ ನಾಗರಬಾವಿನಲ್ಲಿ ಈ ಒಂದು ಕೆಲಸ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನಾದರೂ ಇನ್ಫಾರ್ಮೇಷನ್ಗಳು ಬೇಕು, ಡೌಟ್ಸ್ಗಳಿತ್ತು ಅಂದರೆ ಸೊ ಕ್ಲಿಯರ್ ಮಾಡಿಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಚಾನಲಲ್ಲಿ ನಾನು ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ನೀವು ಬೆಲ್ ಐಕನ್ ಆನ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಯಾವುದೇ ಒಂದು ಹೊಸ ಜಾಬ್ ಇನ್ಫಾರ್ಮೇಷನ್ನ ಈ ಚಾನಲ್ ಮೂಲಕ ನಾನು ಬಿಟ್ಟಾಗ ನಿಮ್ಮದು ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಕೆಲಸ ಸಿಗಲಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.